ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ವತಿಯಿಂದ ಮಾನ್ಯ ತಹಸೀಲ್ದಾರರಿಗೆ ಒಂದು ಮನವಿಯನ್ನ ಕೊಟ್ಟಿರ್ತೀವಿ. ಇದಕ್ಕೂ ಮೊದಲು ನಾವು ಧರ್ಮ ಯುದ್ಧ, ಧರ್ಮ ಯಾತ್ರೆ ಅಂತ ಹೇಳಿ ಈಗಾಗಲೇ ಒಂದು ಯಾತ್ರೆಯನ್ನ ಕೈಗೊಂಡು ಇದಕ್ಕೂ ಮುಂಚೆನೂ ಸಹ ಮಾನ್ಯ ತಹಸೀಲ್ದಾರರಿಗೆ ಮನವಿಯನ್ನ ಕೊಟ್ಟಿರ್ತೀವಿ. ಉದ್ದೇಶ ಇಷ್ಟೇ, ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಇದಕ್ಕೆಲ್ಲ ಯಾರು ಕಾರಣರು, ಇದ್ರ ಹಿಂದೆ ಯಾರೆಲ್ಲ ಒಂದು ಕೈವಾಡ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಬಹಿರಂಗ ಪಡಿಸ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಒಬ್ಬ ಸಮೀರ್ ಅಂತ ಒಬ್ಬ ಅಯೋಗ್ಯ ಮಾಡಿರ್ತಕ್ಕಂಥ ಒಂದು ಯೂಟ್ಯೂಬ್ನಲ್ಲಿರ್ತಕ್ಕಂಥ ಒಂದು ಸ್ಟೋರಿ ಹಿಡ್ಕೊಂಡು ನೀವು ಹಿಂದೂ ಮುಂದೂ ಏನೂ ನೋಡದೆ ಒಂದು SIT ತನಿಖೆ ಕೊಡ್ತಿರಲ್ಲ, ಈ ತನಿಖೆ ಮಾಡೋದಕ್ಕೆ ಮುಂಚೆ ಆ ಅಯೋಗ್ಯನ ಒಂದು ಹಿಸ್ಟ್ರಿನ ತಿಳ್ಕೊಳ್ಳೋ ಅಂತ ಕೆಲಸ ಮಾಡಿಲ್ಲ. ಅಟ್ಲೀಸ್ಟ್ ಅವನು ಅಂತ ಒಂದು ಶ್ರೀ ಕ್ಷೇತ್ರದ ಮೇಲೆ ಒಂದು ಆಪಾದನೆಯನ್ನ ಮಾಡ್ತಾ ಇದ್ದಾನೆ ಅಂತ ಧರ್ಮಾಧಿಕಾರಿಗಳನ್ನ ಏಕವಚನದಲ್ಲಿ ಮಾತನಾಡ್ತಾ ಇದ್ದಾನೆ, ಇದ್ರ ಬಗ್ಗೆ ಏನಾದ್ರೂ ಹುನ್ನಾರ ಇದೆಯಾ ಅನ್ನೋದ್ರ ಬಗ್ಗೆ ನೀವು ಯಾವುದೊಂದು ಪೂರ್ವಭಾವಿಯಲ್ಲಿ ತನಿಖೆಯನ್ನ ಮಾಡದೆ ನೇರ ನಾರ ಆ ಅಯೋಗ್ಯ ಕೊಟ್ಟಿರ್ತಕ್ಕಂಥ ಒಂದು ಆಧಾರದ ಮೇಲೆ, ಒಂದು ವಿಡಿಯೋ ಮೇಲೆ, ನೀವೊಂದು ಕಂಪ್ಲೇಂಟ್ ಮೇಲೆ ನೀವು SIT ತನಿಖೆಗೆ ತರಾತುರಿಯಲ್ಲಿ ಮಾಡ್ತೀರಿ. SIT ತನಿಖೆ ಆಯ್ತು, ಈ ಬುರುಡೆ ಸ್ಟೋರಿ ಎಲ್ಲ ಕೇವಲ ಬುರುಡೆನೆ ಅಂತ ಆಯ್ತು, ಅದರಲ್ಲಿ ಏನು ಉರುಳಿಲ್ಲ ಅಂತಾಯ್ತು. ಸುಮಾರು 24 ಕಡೆ ಅದನ್ನ ಸರ್ಚ್ ಮಾಡಿದಾಗ, ಅವನು ತೋರಿಸಿದ ಕಡೆ ಎಲ್ಲ ಹಗದಾಗ ಯಾವುದೊಂದು ನಮಗೆ ಧರ್ಮಸ್ಥಳದಲ್ಲಿ ಈ ತರದ ಒಂದು ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಯಾವುದೊಂದು ಸುಳಿವು ಸಿಗ್ಲಿಲ್ಲ. ಈಗ ನಮ್ಮ ಹಿಂದೂಗಳ ಒತ್ತಾಯ ಇಷ್ಟೇ, ಇಷ್ಟು ದಿನ ಏನು ಈ ಸ್ಟೋರಿ ನಡೀತೋ ಇದ್ರ ಬಗ್ಗೆ ನೀವು ಏನು ತನಿಖೆ ಮಾಡಿದರೆ ನಾವು ಎಲ್ಲದಕ್ಕೂ ಸಹ ಸಹಮತವನ್ನ ಪಡಿಸಿದೀವಿ. ನಮಗೆ ಯಾವುದೇ ತರಹದ ತನಿಖೆ ಬಗ್ಗೆ ಯಾವುದು ವಿರೋಧ ಇಲ್ಲ. ಆದ್ರೆ ಈ ತನಿಖೆ ಆದ ಮೇಲೆ ಇದು ಎಲ್ಲ ಸುಳ್ಳು ಕಟ್ಟು ಕತೆ ಅನ್ನೋದು ಗೊತ್ತಾದ ಮೇಲೆ ಯಾರೆಲ್ಲ ಇದನ್ನ ಸ್ಟೋರಿನ ಕ್ರಿಯೇಟ್ ಮಾಡಿದ್ದಾರೆ, ಇದರ ಹಿಂದೆ ಇರ್ತಕ್ಕಂಥ ಕೈವಾಡಗಳು ಯಾವುವು, ಈ ಕೈವಾಡದಲ್ಲಿ ಇರ್ತಕ್ಕಂಥವರು ಎಲ್ಲೆಲ್ಲಿ ಲಿಂಕ್ಗಳಿದಾವೆ, ಇಂಟರ್ನ್ಯಾಷನಲ್ ಲಿಂಕ್ ಇದೆ ಇದು, ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಈ ತನಿಖೆಯನ್ನು ಯಾಕೆ ಮಾಡ್ತಾ ಇಲ್ಲ? ಇದುವರೆಗೂ ಇಷ್ಟೆಲ್ಲ ಆಗೋವರೆಗೂ ಅವ್ರನ್ನ ಯಾಕೆ ವಶಕ್ಕೆ ತಗೊಂಡಿಲ್ಲ? ಅವನಿಗೆ ಒಂದು ತನಿಖೆ ಕರಿತೀರಿ ಅಂತ ಹೇಳಿದ್ರೆ ಅವನು ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೀರೋ ತರ ಬರ್ತಾನಲ್ಲ, ಅವನಿಗೆ ಅಷ್ಟೊಂದು ಹಿಂಬಾಲಕರಾಗಿ ಹಾಗೂ ಕೈವಾಡ ಇರ್ತಕ್ಕಂಥವರು ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ತನಿಖೆ ಆಗಿಲ್ಲ. ಹಾಗಾಗಿ ನಾವು ಎಲ್ಲಾ ಹಿಂದೂ ಬಾಂಧವರು ಈ ಮುಖಾಂತರ ಒತ್ತಡ ಮಾಡ್ತಾ ಇದೀವಿ. ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರ್ತಕ್ಕಂಥ ಅನಾಹುತಗಳು, ಅಯೋಗ್ಯರನ್ನ ಇಟ್ಕೊಂಡು ಈ ಸ್ಟೋರಿಗಳನ್ನ ಮಾಡ್ತಾ ಇರೋದನ್ನ ಎಲ್ಲ ನೋಡಿದ್ರೆ ಕಾಂಗ್ರೆಸ್ ಕೇವಲ ಹಿಂದೂ ಧರ್ಮದ ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿದೆ. ಕೇವಲ ಒಂದು ಕೋಮಿನವರನ್ನ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋದು ಜಗಜ್ಜಾಹಿರಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಇದಕ್ಕೆ ತಕ್ಕ ಉತ್ತರವನ್ನ ಕೊಟ್ಟೇ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಈಗ ಧರ್ಮಸ್ಥಳ ಆಯ್ತು, ಇದಕ್ ಮುಂಚೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಯ್ತು, ಧರ್ಮಸ್ಥಳ ಆಯ್ತು, ಈಗ ಸುತ್ಕೊಂಡು ಬಂದ್ಬಿಟ್ಟು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ರೆ ನೀವು. ಚಾಮುಂಡೇಶ್ವರಿ ಖಂಡಿತವಾಗೂ ನಿಮ್ಗೆ ಒಳ್ಳೇದನ್ನ ಮಾಡೋದಿಲ್ಲ. ಈಗ ಬೂಕರ್ ಅಜ್ಜಿ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಕರ್ಕೊಂಡ್ ಬಂದ್ಬಿಟ್ಟು ನೀವು ದಸರಾ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಆಹ್ವಾನ ಕೊಟ್ಟಿದ್ರಿ. ನಮಗ್ ಸಂತೋಷ, ಅವರು ಬೂಕರ್ ಅವಾರ್ಡ್ ತಗೊಂಡಿದ್ದಾರೆ, ಅವ್ರಿಗೆ ನೀವು ಆಹ್ವಾನ ಕೊಟ್ಟಿದ್ದೀರಿ. ಅವರು ಬರಬೇಕು ಅಂತ ಹೇಳಿದ್ರೆ ಅವರ ಹಿನ್ನೆಲೆ ಏನು, ಅವರು ಯಾವ ರೀತಿಯಾಗಿ ಯಾವ ಧರ್ಮದಲ್ಲಿದ್ದಾರೆ, ನಮ್ಮ ಧರ್ಮವನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವರು ತಾಯಿ ಚಾಮುಂಡೇಶ್ವರಿಯನ್ನ ಪೂಜೆ ಮಾಡ್ತಾರ, ಕುಂಕುಮ ಇಡ್ತಾರ, ಇದನ್ನೆಲ್ಲ ಮಾಡಿ ತಾಯಿ ಚಾಮುಂಡೇಶ್ವರಿಯನ್ನ ಬಂದು ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ದಸರಾ ಉದ್ಘಾಟನೆ ಮಾಡ್ಲಿ, ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ. ಆದ್ರೆ ಒಬ್ಬ ದನದ ಮಾಂಸ ತಿಂತಕ್ಕಂಥವರು ಗೋವಿಗೆ ಪೂಜೆ ಮಾಡ್ತಕ್ಕಂಥ ಬೆಟ್ಟದಲ್ಲಿ ಬಂದು ದಸರಾ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ರೆ ಹಿಂದೂಗಳು ಯಾರು ಒಪ್ಕೊಳ್ಳೋದಿಲ್ಲ. ಇದನ್ನ ಮೊದಲು ಕಾಂಗ್ರೆಸ್ನಲ್ಲಿರ್ತಕ್ಕಂಥವರು ಅರ್ಥಕೊಳ್ಬೇಕು. ಇದನ್ನ ಪ್ರಶ್ನೆ ಮಾಡಿದ್ರೆ ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕ ಡಿ.ಕೆ. ಶಿವಕುಮಾರ್ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತೇಳಿ, ಇನ್ಯಾರ್ದಪ್ಪ, ಇನ್ಯಾರಪ್ಪಂದು ಆಸ್ತಿ, ನಿನ್ನ ಯೋಗ್ಯತೆ ಏನು ಅಂತ ಹೇಳ್ಬೋದು ಸದನದಲ್ಲೇ ನೋಡ್ಬಿಟ್ಟಿವಿ ನಾವು, ನಿನ್ನ ಯೋಗ್ಯತೆ ಯಾವ ಮಟ್ಟಕ್ಕಿದೆ ಅಂತೇಳಿ. ನಮಸ್ತೆ ವತ್ಸಲ ವಾಸುಭೂಮಿ ಅಂತ ಹೇಳ್ಬಿಟ್ಟು ಒಂದು RSS ನ ಗೀತೆಯನ್ನ ಆಡಿರ್ತಕ್ಕಂಥ ನೀನು 2 ದಿನ ಆದ್ಮೇಲೆ ಯಾರೋ ಇಟಲಿ ಅಮ್ಮನಿಗೆ ಭಯ ಪಟ್ಟು ನೀನು ಕ್ಷಮೆ ಕೇಳ್ತೀಯಲ್ಲ, ನಿನಗೆ ಮಾನ ಮರ್ಯಾದೆ ನಾಚಿಕೆ ಅಂತಿದ್ಯಾ? ನೀನ್ ಏನ್ ಹೇಳಿದ್ಯಾ? ಮಾತೃಭೂಮಿ ಬಗ್ಗೆ ಹೇಳಿದ್ಯಾ ನೀನು, ವಾತ್ಸಲ್ಯ ಪ್ರೀತಿ ಇಟ್ಕೊಂಡಿರೋದು ಭೂಮಿ ತಾಯಿ ಅನ್ನೋದನ್ನ ಹೇಳಿದ್ಯಾ? ನೀನ್ ಯಾವ ಪಕ್ಷದ ಬಗ್ಗೆನೋ ಬಿಜೆಪಿ ಬಗ್ಗೆ ಹೇಳಿದ್ಯಾ, ವಾಜಪೇಯಿ ಬಗ್ಗೆ ಹೇಳಿದ್ಯಾ, ನರೇಂದ್ರ ಮೋದಿ ಬಗ್ಗೆ ಹೇಳಿದ್ಯಾ? ನೀನ್ ಹೇಳಿರೋದು ಭೂಮಿ ತಾಯಿ ಬಗ್ಗೆ. ಅದಕ್ಕೆ ನೀನ್ ಕೂತ್ಕೊಂಡು ಯಾರಿಗೋ ಭಯ ಪಟ್ಟು ನೀನು ಕ್ಷಮೆ ಕೇಳ್ತೀಯ ಅಂತ ಹೇಳಿದ್ರೆ ನಿನ್ನ ಒಂದು ಅಸ್ತಿತ್ವ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನನಗೆ ಏನು ಯಾವ ಧರ್ಮ ಏನಾದ್ರೂ ಹಾಕೊಳ್ಳಿ, ನನಗೆ ಮುಖ್ಯಮಂತ್ರಿ ಸ್ಥಾನ ಬಂದ್ಬಿಟ್ರೆ ಸಾಕು. ಮಾತೃಭೂಮಿ ಅನ್ನೋ ಕಡೆ ನೀನು ಸೋನಿಯಾ ಗಾಂಧಿ ಅಂತ ಏನಾದ್ರು ಅಂದ್ಬಿಟ್ಟಿದ್ರೆ ಖಂಡಿತವಾಗೂ ನಿನ್ಗೆ ಏನಾದ್ರು ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡ್ತಾ ಇದ್ರು ಅನ್ನೋ ಗೊತ್ತಿಲ್ಲ. ನೀನು ಬಕೆಟ್ ಹಿಡಿಯಂತ ಕೆಲಸ ಮಾಡಬಾರ್ದು. ಕೇವಲ ಮುಸಲ್ಮಾನರನ್ನೇ ಓಲೈಕೆ ಮಾಡಿ ನೀವು ರಾಜಕಾರಣ ಮಾಡ್ತೀರಿ, ಎಲೆಕ್ಷನ್ ಟೈಮ್ ಬಂದಾಗ ಹೋಗಿ ಅವ್ರ ಕಾಲ್ ಕೆಳಗಡೆ ದೂರ್ತೀರಿ ಅಂತ ಹೇಳಿದ್ರೆ ನೀವು ದೂರ್ಕೊಂಡೇರಿ. ಯಾವೊಬ್ಬ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು ಯಾರೊಬ್ಬರು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಇಷ್ಟು ದಿನ ಎಷ್ಟು ಆಟಗಳಾಡಿದ್ರು ಆಡ ಆಯ್ತು. ಇವತ್ತು ನಮ್ಮ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನೇನಾದ್ರೂ ನೀವು ಮಾಡಿದ್ರೆ ಖಂಡಿತವಾಗೂ ನಾವು ದಂಗೆ ಹೇಳ್ತೀವಿ. ಶಾಂತಿಯುತವಾಗಿ ನಾವು ಶಾಂತಿ ಪ್ರಿಯರು.
ಇವತ್ತಿನ ದಿವಸ ಭಾನು ಮುಸ್ತಾಕ್ ಅವರು ಒಬ್ಬ ಹೆಣ್ಣು ಮಗು ಅಂತೇಳಿ ನಾವು ರೆಸ್ಪೆಕ್ಟ್ ಮಾಡೇ ಮಾಡ್ತಾ ಇದೀವಿ. ಬಟ್ ನಮ್ಮ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂತ ಕೆಲಸ ಏನಾದ್ರೂ ಮಾಡಿದ್ರೆ ಖಂಡಿತವಾಗಿ ಮುಂದಿನ ದಿವಸ ಉಗ್ರ ಹೋರಾಟವನ್ನ ಮಾಡ್ತೀವಿ. ಈ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಧರ್ಮಕ್ಕೆ ಧಕ್ಕೆ ತರ್ತಕ್ಕಂತ ಯಾವುದೇ ಸರ್ಕಾರ ಆಗ್ಲಿ, ನಾವು ಹಿಂದೂಗಳಾಗಿ ನಾವು ಯಾವೊಬ್ರು ಇರೋದಿಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಯಾರು ಹಿಂದುತ್ವದಲ್ಲಿ ಹುಟ್ಟಿದ್ದಾರೆ, ಯಾರು ಹಿಂದೂಗಳಿಗೆ ಹುಟ್ಟಿದ್ದಾರೆ, ಅವರಾಗಿದ್ರೆ ಖಂಡಿತವಾಗೂ ಎಲ್ಲಾ ಕಾಂಗ್ರೆಸ್ ಮುಖಂಡರಿಗೂ ಎಲ್ರಿಗೂ ನಾವು ಈ ಮುಖಾಂತರ ಮನವಿ ಮಾಡ್ತೀವಿ. ದಯಮಾಡಿ ಧರ್ಮ ಅಂತ ಬಂದಾಗ ಬಿಡ್ರಯ್ಯ ರಾಜಕಾರಣ ನಿಮ್ದು. ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ, ಧರ್ಮ ಅಂದಾಗ ನಿಮ್ಮ ರಕ್ತದಲ್ಲಿ ಹರಿತಾ ಇರೋದು ಹಿಂದುತ್ವ. ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮಗೇನಾದ್ರೂ ಒಬ್ಬ ಹಿಂದುತ್ವ ಹಿಂದೂಗಳು ಹುಟ್ಟಿದೀವಿ ಅಂತ ಹೇಳಿದ್ರೆ ಹೊರಗಡೆ ಬಂದು ಮಾತನಾಡಿ. ಇಲ್ಲಿರ್ತಕ್ಕಂಥ ಪ್ರತಿನಿಧಿಗಳನ್ನ ಕೂಡ ಸೇರಿಸ್ಕೊಂಡು ಹೇಳ್ತಾ ಇದೀವಿ. ಇದರಲ್ಲಿ ಯಾಕೆ ಧರ್ಮದಲ್ಲಿ ಅಂತ ಹೇಳಿದಾಗ ನೀವು ಯಾಕೆ ರಾಜಕಾರಣ ಮಾಡ್ತೀರಿ? ಈಗ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಧರ್ಮ ಯುದ್ಧ, ನಾವು ಧರ್ಮಸ್ಥಳದವರೆಗೂ ಹೋಗ್ತಾ ಇದ್ವಿ. ಏನಕ್ಕೆ? ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು. ನೀವೇನ್ ಮಾಡ್ತಾ ಇದ್ರಿ? ಮನೆಗಳಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾ ಇದ್ರಿ. ಕಿಟಕಿಯಲ್ಲಿ ನಿಂತ್ಕೊಂಡು ನೋಡಿದ್ ನಿಮ್ಗೇನು ಮಾನ ಮರ್ಯಾದೆ ಇದೆಯಾ? ಧರ್ಮ ಅಂತ ಹೇಳಿದಾಗ ನಿಮ್ಗೇನು ಮಾನ ಮರ್ಯಾದೆ ಇದ್ರೆ ಹೊರಗಡೆ ಬಂದು ಮಾತಾಡ್ರಿ. ಆಯ್ತು, ನೀವು ಮುಸಲ್ಮಾನರನ್ನೇ ಇಟ್ಕತ್ತೀರಿ, ಎಲೆಕ್ಷನ್ ಟೈಮ್ ಅಲ್ಲಿ ಅವ್ರ ಹತ್ರನೇ ಓಟ್ ಹಾಕ್ಸ್ಕೊಂತೀರಿ, ಅವ್ರ ಕಾಲ್ ಕೆಳಗಡೆ ದೂರ್ತೀರಿ ಅಂತ ಹೇಳಿ ಎಲೆಕ್ಷನ್ ಟೈಮ್ ಅಲ್ಲಿ ಆಗ ರಾಜಕಾರಣ ಮಾಡಿ. ಇವತ್ತು ಧರ್ಮ ಅಂತ ಬಂದಾಗ ನಿಮ್ಮ ರಕ್ತದಲ್ಲಿ ಧರ್ಮ ಅಂತ ಇದ್ದು, ನಿಮ್ಮ ಹಿಂದುತ್ವ ಅಂತ ಇದ್ದು, ನೀವು ಹಿಂದೂಗಳಿಗೆ ಹುಟ್ಟಿದ್ರೆ ಹೊರಗಡೆ ಬನ್ನಿ. ಶಿಡ್ಲಘಟ್ಟದಲ್ಲಿ ಇವತ್ತಿನ ದಿವಸ ಯಾರೊಬ್ರು ಧ್ವನಿ ಎತ್ತಾ ಇಲ್ಲ. ನಮ್ಗೆ ನೋವಿದೆ ಅದು. ನಾವು ಹಿಂದೂಗಳಿಗೂ ನೇರವಾಗಿ ಹೇಳ್ತೀರಿ, ಹಿಂದೂಗಳೇನು ನಿದ್ದೆ ಮಾಡ್ತಾ ಇದ್ದೀರಾ? ನಿಮಗೂ ಮಾನ ಮರ್ಯಾದೆ ಇದೆಯಾ? ಒಂದು ಪೋಸ್ಟ್ ಹಾಕಿದೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಸುಡ್ತಾರ್ರಿ, MLA ಮನೆನ್ ಸುಡ್ತಾರ್ರಿ. ನಿಮಗೇನ್ರಿ ಮಾನ ಮರ್ಯಾದೆ ಇದೆ ಹಿಂದೂಗಳೇ? ನೀವು ಎದ್ದೇಳ್ಬೇಕು. ಇವತ್ತಿನ ದಿವಸ ನೀವು ಎದ್ದೇಳಲಿಲ್ಲ, ಮಾತನಾಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗೂ ನಿಮ್ಮ ಮನೆಗೆ ಬೆಂಕಿ ಬೀಳೋ ಟೈಮು ದೂರ ಇಲ್ಲ. ಹಂಗಾಗ್ಬಿಟ್ಟು ಇವತ್ತಿನ ದಿವಸ ಏನು ನಿದರ್ಶನಗಳು ನಮ್ಮ ಮುಂದ್ಗಡೆ ಧರ್ಮಸ್ಥಳ, ತಾಯಿ ಚಾಮುಂಡೇಶ್ವರಿ, ಇಂಥ ನಿದರ್ಶನಗಳು ಏನು ಬರ್ತಾ ಇದೆಯೋ ಆ ನಿದರ್ಶನಗಳನ್ನ ಇಟ್ಕೊಂಡು ದಯಮಾಡಿ ಇವತ್ತಿನ ದಿವಸ ಹೊರಗಡೆ ಬನ್ನಿ. ಏನೆಲ್ಲ ಈ ತರದ ಅನಾಹುತಗಳಾಗ್ತಾ ಇದೆಯೋ ಅದನ್ನ ಕಡಿವಾಣ ಹಾಕ್ತಕ್ಕಂಥದ್ದು ಮೊದಲನೇ ಶುರುನಲ್ಲಿನೇ ನಾವು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬುಡಕ್ಕೆ ಬೆಂಕಿ ಬೀಳ್ತದೆ. ಏನು ಭಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆಗೆ ಕರೆದಿದ್ದಾರೆ, ಅವರು ನಮ್ಮ ಸಂಸ್ಕೃತಿಯ ಪ್ರಕಾರ, ನಮ್ಮ ಧರ್ಮದ ಪ್ರಕಾರ ಹೆಣ್ಣು ಮಗಳಾಗಿ ಬಂದು ಉದ್ಘಾಟನೆ ಮಾಡಿದ್ರೆ ಸರಿ, ಇಲ್ಲ ಅವರು ಅದಕ್ಕೆ ಉತ್ತರ ಕೊಡಬೇಕು, ಸಮಜಾಯಿಷಿ ಕೊಡಬೇಕು. ನಾನು ಬರ್ತೀನಿ, ನನ್ನ ಹಣೆಯಲ್ಲಿ ಕುಂಕುಮ ಇಡ್ತೀನಿ, ನಾನು ಪುಷ್ಪಾರ್ಚನೆ ಮಾಡ್ತೀನಿ, ಬಂದು ಉದ್ಘಾಟನೆ ಮಾಡ್ತೀನಿ, ತಾಯಿ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳ ಚಲೋ, ಧರ್ಮ ಯುದ್ಧ, ಅದೇ ರೀತಿಯಾಗಿ ನಾವು ಚಾಮುಂಡಿ ಚಲೋನೂ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆ ಅಮ್ಮನ್ನ ಬೆಟ್ಟ ಹತ್ತಕ್ ಬಿಡೋದಿಲ್ಲ.
ಅವರು ಮೊದಲು ಎಕ್ಸ್ಪ್ಲನೇಷನ್ ಕೊಡಬೇಕು. ನಾವು ಧರ್ಮದ ಪ್ರಕಾರ, ಹಿಂದೂ ಧರ್ಮದ ಪ್ರಕಾರ ಬಂದು ನಾವು ಆಚರಣೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಏನಾದ್ರೂ ಒಪ್ಕೊಂಡ್ ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ. ನೀವು ಬೂಕರ್ ಅವಾರ್ಡ್ ತಗೊಂಡಿರೋದಕ್ಕೆ ಸಂತೋಷ ಇದೆಯಮ್ಮ, ಆದ್ರೆ ನೀನು ಆಚರಣೆ ಹೆಂಗಿದೆ? ನೀನು ತಾಯಿ ಚಾಮುಂಡೇಶ್ವರಿನ, ತಾಯಿ ಭುವನೇಶ್ವರಿನ ನೀನು ನಿನ್ನ ಮಸೀದಿಯಲ್ಲಿ ಇರ್ತಕ್ಕಂಥ ಅಲ್ಲಾನೇ ನಿನ್ನ ಒಳಗಡೆ ಕರ್ಸಿರ್ಲಿಲ್ಲ, ಅದಕ್ಕೆ ನೀನು ಸ್ಟ್ರೈಕ್ ಮಾಡಿದ್ದೆ, ಎಲ್ಲ ಅದಕ್ಕೆ ಅಪೋಸ್ ಮಾಡಿದ್ದೆ. ಆದ್ರೆ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಅಂದ್ರೆ ನಮ್ಮ ನಾಡ ತಾಯಿ, ಆ ತಾಯಿಯ ಒಂದು ದಸರಾ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಇದಕ್ಕೆಲ್ಲ ಕಟ್ಟುಬದ್ಧವಾಗಿ ಮಾಡಬೇಕು. ಯಾಕೆ ನಿಮ್ಮ ಮಸೀದಿಯಲ್ಲಿ ನಮ್ಮವ್ರನ್ನ ಕರೆದಾಗ, ನಮ್ಮ ಸಿದ್ದರಾಮಣ್ಣವ್ರನ್ನ ಕರೆದಾಗ ನೀನು ಟೋಪಿ ಹಾಕ್ಸ್ಬಿಟ್ಟು ಮಂಡಿ ಊರ್ಸ್ಬಿಟ್ಟು ಕೈ ಹಿಡಿಸ್ತೀಯಲ್ಲ, ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಬೆಟ್ಟಕ್ಕೆ ಬರ್ತೀಯ, ನಮ್ಮ ತಾಯಿ ಚಾಮುಂಡೇಶ್ವರಿಯನ್ನ ಆರಾಧನೆ ಮಾಡ್ತೀಯ, ದಸರಾ ಉದ್ಘಾಟನೆ ಮಾಡ್ತೀಯ ಅಂತ ಹೇಳಿದ್ರೆ ನಮ್ಮ ಹಿಂದೂ ಕಟ್ಟುಬದ್ಧಗಳಿಗೆ ಬದ್ಧರಾಗಿ ಬಂದು ಉದ್ಘಾಟನೆ ಮಾಡು. ನೀನು ಬೆಟ್ಟ ಹತ್ತಕ್ಕೆ ಮುಂಚೆ ಇದಕ್ಕೆ ಹಾಕು ನಿನ್ನ.
ಇದೆ, ನಮಗೆಲ್ರಿಗೂ ಅದಕ್ಕೆ ಸಮ್ಮತ ಇದೆ. ಆದರೆ ಆ ಭಾನು ಮುಸ್ತಾಕ್ ಅವರು ಹಿಂದೂ ಧರ್ಮದ ಪ್ರಕಾರ ಹಣೆಗೆ ಬೊಟ್ಟಿಟ್ಕೊಂಡು, ತಲೆಯಲ್ಲಿ ಹೂವು ಇಟ್ಕೊಂಡು, ಹಿಂದೂ ಧರ್ಮದ ಹಿಂದೂ ಆಚರಣೆಯ ಪ್ರಕಾರ ಆ ಮಹಿಳೆಯಾಗಿ ಬೆಟ್ಟ ಹತ್ತಿದ್ರೆ ನಮಗೆ ಯಾವುದೇ ಅಭ್ಯಂತರ ಇಲ್ಲ. ನಾನು ಬರ್ತೀನಿ, ಬರೀ ಪ್ರಚಾರಕ್ಕೋಸ್ಕರ ಸ್ಕೋಪ್ ಕೊಡ್ತೀನಿ ಅಂತ ಹೇಳಿದ್ರೆ ಆ ಆ ಆ ಭಾಗದಲ್ಲಿ ಕಾಲಿಡ್ಲಕ್ಕೂ ನಾವು ಬಿಡೋದಿಲ್ಲ. ಹಾಗಾಗಿ.